ಹದಿನೆಂಟು ವರ್ಷದೊಳಗಿನ ಮಕ್ಕಳುಯಾವುದೆರೀತಿಯಸಂಕಷ್ಟತೊಂದರೆದೈಹಿಕಮಾನಸಿಕಶಿಕ್ಷೆಹಿಂಸೆನಿರ್ಲಕ್ಷತಾರತಮ್ಯ ಹಾಗೂ ಲೈಂಗಿಕ ಆಧಾರಿತ ಯಾವುದೇ ರೀತಿಯ ಶೋಷಣೆಗೆ ಒಳಗಾದರೆ ತಕ್ಷಣ ಮಕ್ಕಳ ಸಹಾಯವಾಣಿ Child Line one zero nine eight. Night and Day Help Child India. ಸಮಗ್ರ ಶಿಕ್ಷಣ ಅಭಿಯಾನ ಎಲ್ಲರೂ ಕಲಿಯೋಣ, ಎಲ್ಲರೂ ಬೆಳೆಯೋಣ. ಚೈಲ್ಡ್ ಲೈನ್ ಮಕ್ಕಳ ಸಹಾಯವಾಣಿ. ಚೈಲ್ಡ್ ಲೈನ್ ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿ ಒನ್ ಜೀರೋ ನೈನ್ ಏಟ್, ಒಂದು ಸೊನ್ನೆ ಒಂಬತ್ತು ಎಂಟು ಅಥವಾ ಒನ್ ಒನ್ ಟೂ, ಒಂದು ಒಂದು ಎರಡು. ಯಾವುದೇ ಮಕ್ಕಳು ಓಡಿ ಹೋದರೆ, ಕಳ್ಳ ಸಾಗಾಣಿಕೆಗೆ ಒಳಪಟ್ಟರೆ, ದೌರ್ಜನ್ಯಕ್ಕೊಳಗಾದರೆ, ಬಾಲ ಮತ್ತು ಕಿಶೋರ ಕಾರ್ಮಿಕ ಪದ್ಧತಿಯಲ್ಲಿದ್ದರೆ, ಬಾಲ್ಯ ವಿವಾಹಕ್ಕೆ ಬಲಿಯಾದರೆ, ಭಿಕ್ಷಾಟನೆಯಲ್ಲಿದ್ದರೆ, ಬೀದಿಯಲ್ಲಿದ್ದರೆ, ನಿರಂತರ ಶಾಲೆಗೆ ಗೈರು ಹಾಜರಾದರೆ, ಯಾವುದೇ ವಿಪತ್ತಿಗೆ ಒಳಗಾದರೆ ಹಾಗೂ ಶೋಷಣೆ ಮತ್ತು ರಕ್ಷಣೆಯ ಅಗತ್ಯವಿದ್ದರೆ ಅವರ ಸಂರಕ್ಷಣೆಗಾಗಿ ಸಾರ್ವಜನಿಕರು ಕೂಡಲೇ ಕರೆ ಮಾಡಿ ಒನ್ ಜೀರೋ ನೈನ್ ಏಟ್, ಅಂದರೆ ಒಂದು ಸೊನ್ನೆ ಒಂಬತ್ತು ಎಂಟು ಅಥವಾ ಒನ್ ಒನ್ ಟೂ, ಒಂದು ಒಂದು ಎರಡು. ಕರ್ನಾಟಕ ಸರ್ಕಾರ. ಈ ದೂರವಾಣಿ ಉಚಿತವಾಗಿರುತ್ತದೆ ಹಾಗೂ ದೂರು ನೀಡಿದವರ ವಿವರ ಖಂಡಿತ ಬಹಿರಂಗಗೊಳಿಸುವುದಿಲ್ಲ, ಗೌಪ್ಯತೆ ಕಾಪಾಡಲಾಗುವುದು. ಚೈಲ್ಡ್ ಲೈನ್ ಮಕ್ಕಳ ಸಹಾಯವಾಣಿ. ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿ ಒನ್ ಜೀರೋ ನೈನ್ ಏಟ್.